ಪ್ರಥಮ ಸಭೆಯಲ್ಲಿ ವಿವಿಧ ಇಲಾಖೆಗಳಲ್ಲಿ ಪ್ರತಿಭಾನ್ವಿತ ನೌಕರರ ಸೇವೆಯನ್ನು ಸಂಘದಲ್ಲಿ ಅಳವಡಿಸಿಕೊಳ್ಳುವ ಒಂದು ಉದ್ದೇಶದ ಮಹದುದ್ದೇಶವನ್ನು ಇಟ್ಕೊಂಡು ಅಧ್ಯಕ್ಷರು ಸರ್ಕಾರಿ ನೌಕರರ ಸಂಘದ ಬೈಲಾದ ಉಪಬಂಧಗಳಂತೆ ಅದರ ನಿಯಮಗಳಂತೆ ನಾಮನಿರ್ದೇಶನ ನಿರ್ದೇಶಕರನ್ನು ನೇಮಕ ಮಾಡಿಕೊಳ್ತಿದ್ದಾರೆ. ಈ ದಿನ ದಿನಾಂಕ 2/1/2025ರ ಈ ಕಾರ್ಯಕಾರಿ ಸಮಿತಿಯ ಸದಸ್ಯರ ಸಮ್ಮುಖದಲ್ಲಿ ತಾಲೂಕು ಮಟ್ಟದ ವಿವಿಧ ಇಲಾಖೆಯ ಪ್ರತಿಭಾನ್ವಿತ ನೌಕರರ ಸೇವೆಯನ್ನು ಬಳಸಿಕೊಳ್ಳುವ ಉದ್ದೇಶದಿಂದ ಮತ್ತು ವಿವಿಧ ಇಲಾಖೆಯ ನೌಕರರ ವೃಂದ ಸಂಘಗಳ ಪದಾಧಿಕಾರಿಗಳನ್ನು ಒಳಗೊಂಡಂತೆ ಈ ಸಂಘದ ವಿಧಿ ಉಪವಿಧಿಗಳು ಮತ್ತು ಉಪಬಂಧಗಳ ಅನುಸಾರವಾಗಿ ಈ ಕೆಳಕಂಡ ತಾಲೂಕು ಮಟ್ಟದ ವಿವಿಧ ಇಲಾಖೆಗಳ ನೌಕರರನ್ನು ನಾಮನಿರ್ದೇಶನ ಮಾಡಿ ಸಂಘದ ನಿರ್ದೇಶಕರನ್ನಾಗಿ ಈ ಕೆಳಕಂಡಂತೆ ನೇಮಕ ಮಾಡಿಕೊಳ್ಳಲಾಗಿದೆ. ಎಸ್ ರಮೇಶ್, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಿಂದ ಈ ನೌಕರರನ್ನು ನಿರ್ದೇಶಕರಾಗಿ ನಾಮನಿರ್ದೇಶನ ಮಾಡಿಕೊಂಡಿರ್ತಾರೆ. ಹಾಗೆಯೇ ಶ್ರೀಯುತ ಎನ್ ಮುನಿರಾಜು ಸರ್ಕಾರಿ ಪಾಲಿಟೆಕ್ನಿಕ್ ಇಲಾಖೆಯಿಂದ ನಿರ್ದೇಶಕರನ್ನಾಗಿ ಮಾಡ್ಕೊಂಡಿರ್ತಾರೆ. ಹಾಗೆಯೇ ಶ್ರೀಯುತ ಗೋಪಾಲ್ BM ಪ್ರೌಢಶಾಲಾ ಶಿಕ್ಷಣ ವಿಭಾಗದಿಂದ ಇವರನ್ನು ಸಂಘದ ನಿರ್ದೇಶಕರನ್ನಾಗಿ ನಾಮನಿರ್ದೇಶನ ಮಾಡಿಕೊಂಡಿರ್ತಾರೆ. ಹಾಗೆಯೇ ಶ್ರೀಯುತ ಭಾಗ್ಯವಂತಯ್ಯ ಪ್ರೌಢಶಾಲಾ ವಿಭಾಗ ಇವರ ಮುಖಾಂತರ ಇವರನ್ನು ಸಹ ಸಂಘದ ನಾಮನಿರ್ದೇಶನ ನಿರ್ದೇಶಕರನ್ನಾಗಿ ಆಯ್ಕೆ ಮಾಡಿಕೊಂಡಿರ್ತಾರೆ. ಶ್ರೀಮತಿ ಅನಸೂಯ ಜಿ ಆರೋಗ್ಯ ಇಲಾಖೆ ಇವರನ್ನು ಸಹ ನಾಮನಿರ್ದೇಶನ ನಿರ್ದೇಶಕರಾಗಿ ಆಯ್ಕೆ ಮಾಡಿರ್ತಾರೆ. ಶ್ರೀಯುತ ಬಾಲಾಜಿ ಸಿದ್ದೆ ಪ್ರೌಢಶಾಲಾ ವಿಭಾಗ ಅವರನ್ನು ಸಹ ಆತ್ಮೀಯವಾಗಿ ಈ ಒಂದು ನಾಮನಿರ್ದೇಶನ ನಿರ್ದೇಶಕರನ್ನಾಗಿ ಆಯ್ಕೆ ಮಾಡಲಾಗಿ ನೇಮಕ ಮಾಡಿಕೊಳ್ಳಲಾಗಿದೆ. ಶ್ರೀಯುತ ರಾಮಕೃಷ್ಣ ಶಿಕ್ಷಣ ಇಲಾಖೆಯ ಶಿಕ್ಷಕರು ಇವರನ್ನು ಸಹ ನಾಮನಿರ್ದೇಶನ ನಿರ್ದೇಶಕರಾಗಿ ನೇಮಕ ಮಾಡಿಕೊಳ್ಳಲಾಗಿದೆ. ಶ್ರೀಯುತ ರವಿಕುಮಾರ್ ಕೆ ಶಿಕ್ಷಣ ಇಲಾಖೆ ಇವರನ್ನು ಸಹ ನಾಮನಿರ್ದೇಶನ ನಿರ್ದೇಶಕರಾಗಿ ನೇಮಕ ಮಾಡಿಕೊಳ್ಳಲಾಗಿದೆ. ಶ್ರೀಯುತ ಏಜಾಜ್ ಪಾಷಾ ಶಿಕ್ಷಣ ಇಲಾಖೆ ಇವರನ್ನು ಸಹ ನಾಮನಿರ್ದೇಶನ ನಿರ್ದೇಶಕರಾಗಿ ನೇಮಕ ಮಾಡಿಕೊಳ್ಳಲಾಗಿದೆ. ಶ್ರೀ ಮಂಜುನಾಥ್ ವಿ ಶಿಕ್ಷಣ ಇಲಾಖೆ ಇವರನ್ನು ಸಹ ನಾಮನಿರ್ದೇಶನ ನಿರ್ದೇಶಕರಾಗಿ ಈ ಒಂದು ಸಂಘದ ಎಲ್ಲ ಉದ್ದೇಶಗಳನ್ನು ಮತ್ತು ಒಂದಷ್ಟು ಭರವಸೆಗಳನ್ನು ಇಟ್ಕೊಂಡು ಸಂಘ ರಚನೆ ಮಾಡ್ತಾ ಇದ್ದಾರೆ. ಆ ಎಲ್ಲ ಭರವಸೆಗಳನ್ನು, ನೌಕರರ ಯೋಗಕ್ಷೇಮವನ್ನು, ನೌಕರರ ನಿರ್ಭೀತಿಯಾದಂತಹ ಕೆಲಸ ಮಾಡಲು, ಸುಗಮವಾಗಿ ಕರ್ತವ್ಯ ನಿರ್ವಹಿಸಲು ಆ ಒಂದು ಉತ್ತಮ ವಾತಾವರಣವನ್ನು ನಿರ್ಮಿಸಲು ಸಂಘ ಪ್ರತಿ ಅವರಿಗೆ ಯಾವಾಗಲೂ ಬೆನ್ನೆಲುಬಾಗಿರುತ್ತೆ ಅಂತ ಹೇಳ್ಬಿಟ್ಟು ಒಂದಷ್ಟು ವಿವಿಧ ಇಲಾಖೆಗಳಲ್ಲಿ, ತಾಲೂಕು ಮಟ್ಟದ ಇಲಾಖೆಗಳಿಂದ ಈ ನೌಕರರನ್ನು ನಾಮನಿರ್ದೇಶನ ನಿರ್ದೇಶಕರಾಗಿ ಅಧ್ಯಕ್ಷರು ಆಯ್ಕೆ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಜೋರು ಚಪ್ಪಾಳೆಯಿಂದ ನಮ್ಮೆಲ್ಲರ ಒಪ್ಪಿಗೆಯನ್ನು ಸೂಚಿಸೋಣ. Thank you sir. ಹಾಗೆಯೇ ಈ ಒಂದು ಕಾರ್ಯಕಾರಿ ಸಮಿತಿಯ ಮತ್ತೊಂದು ಅಜೆಂಡಾ ವಿಚಾರವಾಗಿ ಪದಾಧಿಕಾರಿಗಳ ನೇಮಕ. ಯಾವುದೇ ಒಂದು ಕಾರ್ಯಕಾರಿ ಸಮಿತಿ ಮುಂದಿನ ಎಲ್ಲ ಕಾರ್ಯಕಲಾಪಗಳನ್ನು ನಡೆಸ್ಕೊಂಡು ಹೋಗಬೇಕು ಅಂತ ಹೇಳಿದರೆ ಪದಾಧಿಕಾರಿಗಳನ್ನು ಸಹ ನೇಮಕ ಮಾಡಿಕೊಳ್ತಕ್ಕಂಥದ್ದು ಒಂದು ನಿಯಮ. ಅದರಂತೆ ಈ ದಿನ ಈ ವಿಚಾರವಾಗಿ ಸಂಘದ ಸದಸ್ಯರ ಸಮ್ಮುಖದಲ್ಲಿ ಈ ಸಂಘದ ಉಪವಿಧಿಗಳು ಮತ್ತು ಉಪಬಂಧಗಳ ಅನ್ವಯ ಸಂಘದ ಉದ್ದೇಶಗಳನ್ನು ಈಡೇರಿಸಲು ತಾಲೂಕು ಶಾಖೆಗೆ ಅನ್ವಯಿಸುವ ಸಂಘದ ಬೈಲಾ ಅನುಬಂಧ 3ರಲ್ಲಿ ಒಳಗೊಂಡಂಥ ಚುನಾವಣಾ ಮತಕ್ಷೇತ್ರಗಳಿಂದ ಚುನಾಯಿತರಾದ ಅವಿರೋಧವಾಗಿ ಆಯ್ಕೆಯಾದ ಮತ್ತು ತಾಲೂಕು ಕಾರ್ಯಕಾರಿ ಸಮಿತಿಯ ನಾಮನಿರ್ದೇಶನ ನಿರ್ದೇಶಕರನ್ನು ಒಳಗೊಂಡಂತೆ ಈ ಕೆಳಕಂಡ ಪದಾಧಿಕಾರಿಗಳನ್ನು ನೇಮಕ ಮಾಡಿ ಆಯ್ಕೆ ಮಾಡಿ ನೇಮಕ ಮಾಡಿಕೊಳ್ಳಲಾಗಿದೆ. ಪದಾಧಿಕಾರಿಯ ಹೆಸರು ಮತ್ತು ನೇಮಕಗೊಂಡಿರ್ತಕ್ಕಂತಹ ಹುದ್ದೆ. ಸೊ ಎಸ್ ರಮೇಶ್ ಗೌರವ ಅಧ್ಯಕ್ಷರು, ಜೋರು ಚಪ್ಪಾಳೆ ಮುಖಾಂತರ ಇದನ್ನು ನಾವು ಇದು ಮಾಡ್ತಕ್ಕಂಥದ್ದು. ಶ್ರೀಯುತ ಬೈರೇಗೌಡ SB ಹಿರಿಯ ಉಪಾಧ್ಯಕ್ಷರು, ಶ್ರೀಯುತ ಪ್ರದೀಪ್ ಎಸ್ ಹಿರಿಯ ಉಪಾಧ್ಯಕ್ಷರು, ಶ್ರೀಯುತ ಶಿವಶಂಕರಪ್ಪ ಲೆಕ್ಚರರ್ ಇವರು ಉಪಾಧ್ಯಕ್ಷರು, ಶ್ರೀಮತಿ ಗಂಗೋಜಮ್ಮ ಆರೋಗ್ಯ ಇಲಾಖೆ ಇವರು ಉಪಾಧ್ಯಕ್ಷರಾಗಿ ಪದಾಧಿಕಾರಿಯಾಗಿ ಆಯ್ಕೆ ಮಾಡಲಾಗಿದೆ. ಶ್ರೀಯುತ ಮುನಿರಾಜು ಎನ್ ಪಾಲಿಟೆಕ್ನಿಕ್ ಇವರನ್ನು ಸಹ ಉಪಾಧ್ಯಕ್ಷರನ್ನಾಗಿ ಪದಾಧಿಕಾರಿಯಾಗಿ ನೇಮಕ ಮಾಡಿಕೊಳ್ಳಲಾಗಿದೆ. ಶ್ರೀಯುತ ಸುರೇಶ್ SK ಜಂಟಿ ಕಾರ್ಯದರ್ಶಿಗಳಾಗಿ ಇವರನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ.
ಶ್ರೀಯುತ ಮಣಿ ಕೆ ಜಂಟಿ ಕಾರ್ಯದರ್ಶಿಗಳಾಗಿ ನೇಮಕ ಮಾಡಿಕೊಳ್ಳಲಾಗಿದೆ. ಶ್ರೀಯುತ ಮಂಜುನಾಥ್ ವಿ ಜಂಟಿ ಕಾರ್ಯದರ್ಶಿಗಳಾಗಿ ಇವರನ್ನು ಸಹ ನೇಮಕ ಮಾಡಿಕೊಳ್ಳಲಾಗಿದೆ. ಶ್ರೀಯುತ ಹರೀಶ್ ಎನ್ ಸಂಘಟನಾ ಕಾರ್ಯದರ್ಶಿಗಳಾಗಿ ಇವರನ್ನು ಪದಾಧಿಕಾರಿಯಾಗಿ ನೇಮಕ ಮಾಡಿದೆ. ಶ್ರೀಯುತ bharath Kumar RN ಸಂಘಟನಾ ಕಾರ್ಯದರ್ಶಿಯಾಗಿ ಪದಾಧಿಕಾರಿಯಾಗಿ ಇವರನ್ನು ನೇಮಕ ಮಾಡಿದೆ. ಶ್ರೀಯುತ ರಾಮಕೃಷ್ಣ ಇವರನ್ನು ಸಂಘಟನಾ ಕಾರ್ಯದರ್ಶಿಯಾಗಿ ನೇಮಕ ಮಾಡಿಕೊಳ್ಳಲಾಗಿದೆ. ಶ್ರೀ ಏಜಾಜ್ ಪಾಷಾ ಇವರನ್ನು ಸಹ ಸಂಘಟನಾ ಕಾರ್ಯದರ್ಶಿಗಳಾಗಿ ನೇಮಕ ಮಾಡಿಕೊಳ್ಳಲಾಗಿದೆ. ಶ್ರೀಮತಿ ನಾಗವೇಣಿ ಎಂ ಇವರನ್ನು ಸಾಂಸ್ಕೃತಿಕ ಕಾರ್ಯದರ್ಶಿಗಳಾಗಿ ನೇಮಕ ಮಾಡಿಕೊಳ್ಳಲಾಗಿದೆ. ಶ್ರೀಮತಿ ಚಿತ್ರಾ ಬಿ ಇವರನ್ನು ಸಹ ಸಾಂಸ್ಕೃತಿಕ ಕಾರ್ಯದರ್ಶಿಗಳಾಗಿ ನೇಮಕ ಮಾಡಿಕೊಳ್ಳಲಾಗಿದೆ. ಶ್ರೀಯುತ ಜಗದೀಶ್ NO ಇವರನ್ನು ಕ್ರೀಡಾ ಕಾರ್ಯದರ್ಶಿಯಾಗಿ ನೇಮಕ ಮಾಡಿಕೊಳ್ಳಲಾಗಿದೆ. ಶ್ರೀಯುತ ರವಿಕುಮಾರ್ ಶಿಕ್ಷಕರು ಇವರನ್ನು ಸಹ ಕ್ರೀಡಾ ಕಾರ್ಯದರ್ಶಿಯಾಗಿ ನೇಮಕ ಮಾಡಿಕೊಳ್ಳಲಾಗಿದೆ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಮುಳಬಾಗಿಲು ಶಾಖೆ ಆದ್ಮೇಲೆ ಈ ಒಂದು ಎಲ್ಲ ಒಂದು ನಿರ್ದೇಶಕರನ್ನಾಗಲಿ ಪದಾಧಿಕಾರಿಗಳನ್ನಾಗಲಿ ಸಂಘದ ಬೈಲಾನಂತೆ ಅಧ್ಯಕ್ಷರು ವಿವೇಚನೆಯ ಮೇರೆಗೆ ಅವರು ಆಯ್ಕೆ ಮಾಡಿ ನೇಮಕ ಮಾಡ್ತಕ್ಕಂಥದ್ದು ಹಾಗೂ ನೇಮಕಗೊಂಡಿರ್ತಕ್ಕಂತಹ ಆಯ್ಕೆಗೊಂಡಿರ್ತಕ್ಕಂತಹ ಎಲ್ಲ ಒಂದು ಪಟ್ಟಿಯನ್ನು ಅಧ್ಯಕ್ಷರ ಒಂದು ಸಹಿ ಮುಖಾಂತರ ಜಿಲ್ಲಾಧ್ಯಕ್ಷರಿಗೆ ಅವರ ಅನುಮೋದನೆಗಾಗಿ ಕಳಿಸಿ ಅವರ ಅನುಮೋದನೆಯನ್ನು ಪಡೆದಂತಹ ನಂತರ ಇವೆಲ್ಲ ಅಧಿಕೃತವಾದಂತಹ ಹುದ್ದೆಗಳಾಗಿ ಅಧಿಕೃತವಾದ ಇದನ್ನು ಕಾರ್ಯಕಾರಿ ಸಮಿತಿಯಾಗಿ ಇದು ಏರ್ಪಡುತ್ತೆ. ಮುಂದೆ ಅಧ್ಯಕ್ಷರು ಯಾರು ಕೆಲಸ ಸರಿಯಾಗಿ ನಿರ್ವಹಿಸಲು ಅಸಮರ್ಥರಿರ್ತಾರೋ ಮತ್ತು ಇದರಲ್ಲಿ ಇಚ್ಛೆಯಿಲ್ಲದೆ ಕೆಲಸ ನಿರ್ವಹಿಸುವಂತಹ ಸಂದರ್ಭದಲ್ಲಿ ಅವರು ಅವರನ್ನು ಯಾವುದೇ ಹುದ್ದೆಗಳನ್ನಾಗಲಿ ಯಾವುದೇ ನಿರ್ದೇಶಕರನ್ನಾಗಲಿ ಸಹ ಅವರು ಏನು ತೆಗೆದಾಕ್ತಕ್ಕಂಥದ್ದು ಮತ್ತು ಇದನ್ನು ವಜಾಗೊಳಿಸ್ತಕ್ಕಂತಹ ಸಂಪೂರ್ಣ ಅಧಿಕಾರ ಈ ಒಂದು ಬೈಲಾದ ಪ್ರಕಾರ ಅಧ್ಯಕ್ಷರಿಗಿರುತ್ತೆ. ಅದರಂತೆ ಅದಕ್ಕೂ ಸಹ ಮತ್ತೆ ಜಿಲ್ಲಾಧ್ಯಕ್ಷರ ಒಂದು ಅನುಮತಿಯನ್ನು ಮತ್ತು ಅನುಮೋದನೆಯನ್ನು ಪಡೆಯೋದರೊಂದಿಗೆ ಇವೆಲ್ಲ ಕಾರ್ಯಗಳು ನಡೀತವೆ. ವಿಧಿಯುಕ್ತವಾಗಿ ಏನು ಬೈಲಾ ಇದೆಯೋ ಅದರ ಪ್ರಕಾರನೇ ಯಥಾವತ್ತಾಗಿ ಅಧ್ಯಕ್ಷರು ಇವನ್ನೆಲ್ಲ ನಿರ್ವಹಿಸಿರ್ತಾರೆ ಅಂತ ಹೇಳ್ತಾ, ಸೊ ಈ ಒಂದು ಕಾರ್ಯಕ್ರಮದಲ್ಲಿ ಮುಂದಿನ ಭಾಗವಾಗಿ ಸೊ ಈ ಒಂದು ಎಲ್ಲ ಸರ್ಕಾರಿ ನೌಕರರಿಗೆ ಒಂದು ದಿನದರ್ಶಿಕೆಯ ಒಂದು ಬಿಡುಗಡೆಯ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಅದಕ್ಕಿಂತಲೂ ಮೊದಲು ಈ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ, ಮುಖ್ಯ ಅತಿಥಿಗಳಾಗಿ ಆಸೀನರಾಗಿರ್ತಕ್ಕಂತಹ ಗಣ್ಯ ವ್ಯಕ್ತಿಗಳಿಂದ ಅವರ ಒಂದು ಮನದಾಳದ ಮಾತುಗಳನ್ನು ಮತ್ತು ಭಾಷಣವನ್ನು ನಿರ್ವಹಿಸಬೇಕು ಅಂತ ಕೇಳ್ಕೊಳ್ಳುತ್ತಾ, ಬಹಳ ಪ್ರಾಮಾಣಿಕವಾಗಿ ನಿಷ್ಠೆ ಮತ್ತು ನಿಷ್ಠೂರವಾದಂತಹ ವ್ಯಕ್ತಿತ್ವ ಮತ್ತು ಸ್ವಭಾವ ಹಾಗೂ ಅಷ್ಟೇ ದಕ್ಷ ಆಡಳಿತಗಾರರು ಅಂತ ಹೇಳ್ಬಿಟ್ಟು ಈಗಾಗಲೇ ಹೆಸರುವಾಸಿಯಾಗಿರ್ತಕ್ಕಂತಹ ನಮ್ಮೆಲ್ಲರ ನೆಚ್ಚಿನ ಮೋಹನ್ ಬಾಬು ಸರ್ ಅವರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಅವರು ಈ ಕಾರ್ಯಕ್ರಮವನ್ನು ಕುರಿತು ನಾಲ್ಕು ಮಾತುಗಳನ್ನು ಆಡಬೇಕು ಅಂತ ಹೇಳ್ಬಿಟ್ಟು ಅವರಲ್ಲಿ ಮನವಿ ಮಾಡ್ತೀನಿ ಸರ್.
ಎಲ್ರಿಗೂ ನಮಸ್ಕಾರ. ಈ ದಿನ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ವತಿಯಿಂದ ದಿನದರ್ಶಿಕೆ ಬಿಡುಗಡೆ ಕಾರ್ಯಕ್ರಮ ಹಾಗೂ ನಾಮನಿರ್ದೇಶಕ ಸದಸ್ಯರ ನೇಮಕ, ಪದಾಧಿಕಾರಿಗಳ ನೇಮಕ ಕಾರ್ಯಕ್ರಮದಲ್ಲಿ ಆಸೀನರಾಗಿರುವ ನೌಕರರ ಸಂಘದ ಅಧ್ಯಕ್ಷರಾಗಿರುವಂಥ ಶ್ರೀಯುತ ಅರವಿಂದ್ ಸರ್ ಅವರೇ, ನಮ್ಮ ಹಿರಿಯರು, ಮಾರ್ಗದರ್ಶಕರು, ನಮ್ಮ ಗುರುಗಳ ಪುತ್ರರು ಆಗಿರುವಂತಹ ಶ್ರೀಯುತ ಶ್ರೀನಿವಾಸ್ ರೆಡ್ಡಿ ಸರ್ ಅವರೇ, ನಮ್ಮ ಪರಿಶಿಷ್ಟ ಜಾತಿ ಮತ್ತು ನೌಕರರ ಸಂಘದ ಅಧ್ಯಕ್ಷರಾಗಿರುವಂಥ BN sir ಅವರೇ, ರಮೇಶ್ ಸರ್ ಅವರೇ, ಹಾಗೂ ಶ್ರೀಕಾಂತ್ ಸರ್ ಅವರೇ, ಸುಬ್ರಹ್ಮಣ್ಯ ಅವರೇ, ವೆಂಕಟಗಿರಿಯಪ್ಪ ಸರ್ ಅವರೇ, ಹಾಗೂ ಎಲ್ಲ ನನ್ನ ನೆಚ್ಚಿನ ನಿರ್ದೇಶಕ ಮಿತ್ರರೇ ಹಾಗೂ ಸಭೆಯಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಮಾಧ್ಯಮ ಮಿತ್ರರೇ, ನನಗೆ ಈಗ 5 ಗಂಟೆಗೆ ಒಂದು ಸಚಿವರ ಸಭೆ ಇರೋದ್ರಿಂದ ಸಾಮಾನ್ಯವಾಗಿ ಈ ರೀತಿ ಮಧ್ಯದಲ್ಲಿ ಹೋಗೋದು ಸೂಕ್ತ ಅಲ್ಲ. ತಮ್ಮೆಲ್ಲರ ಒಂದು ಅನುಮತಿಯನ್ನು ಪಡೆದುಕೊಂಡು ಒಂದೆರಡು ಮಾತುಗಳು. ನನಗೂ ಈ ನೌಕರರ ಸಂಘಕ್ಕೂ ಯಾಕೋ ಸುಮಾರು 19ರಿಂದ ಒಂದು ಸಂಬಂಧ ಇದೆ, ಅವಿನಾಭಾವ ಸಂಬಂಧ. 19ರಲ್ಲಿ ನಾನು ಎಲೆಕ್ಷನ್ ಮಾಡಿದ್ದೆ. ಎಲೆಕ್ಷನ್ ಮಾಡಿಬಿಟ್ಟ ತಕ್ಷಣ ನನಗೆ ಟ್ರಾನ್ಸ್ಫರ್ ಆಯಿತು, ಕೋಲಾರಿಗೆ ಹೊರಟೆ. ಅಲ್ಲಿ ಕೋಲಾರಲ್ಲಿ ಎಂಗೇಜ್ ಆಗಿದ್ದೆ. ಮತ್ತು ಇಲ್ಲಿಗೆ ಬಂದು ಒಂದೂವರೆ ತಿಂಗಳು ಆಗಿರಲಿಲ್ಲ, ಮತ್ತೆ ಎಲೆಕ್ಷನ್ ನೀವೇ ಮಾಡಿಕೊಡ್ಬೇಕು ಅಂತ ನಮ್ಮ ಅರವಿಂದ್ ಸರ್ ಅವರು ಮತ್ತು ಎಲ್ಲರೂ ಅದನ್ನು ರಿಕ್ವೆಸ್ಟ್ ಮಾಡಿದಾಗ ನನಗೂ ಅದನ್ನು ಅವರ ಒಂದು ಮನವಿಯನ್ನು ತಳ್ಳಿ ಹಾಕಲಿಕ್ಕೆ ಆಗಲಿಲ್ಲ. ನಿಮ್ಮೆಲ್ಲರ ಹೆಸರುಗಳನ್ನು ಹೇಳ್ತಾ ಇದ್ದಾಗ ನನಗೆ ಹಿಂದಿನ 1.5 ತಿಂಗಳಿಂದ ನಾವು ಏನು ನಾಮಿನೇಷನ್ಸ್ ತಗೊಂಡಿದ್ದು, ಎಲೆಕ್ಷನ್ಸ್ ಮಾಡೋದು ಎಲ್ಲ ನನಗೆ ರೀಕಾಲ್ ಆಗ್ತಾಯಿತ್ತು. ಸೊ ಎಲ್ಲರಿಗೂ ಶುಭ ಆಗಲಿ. ನೌಕರರ ಸಂಘ ಬಹಳ ಒಂದು ಪ್ರಮುಖವಾಗಿರುವಂತಹ ಕಾರ್ಯಗಳನ್ನು ಮಾಡುವಂಥ ಅವಶ್ಯಕತೆ ಮತ್ತು ಒಂದು ಸಮಾಜದಲ್ಲಿ ಒಂದು ಪ್ರೆಷರ್ ಗ್ರೂಪ್ಸ್ ಅಂತ ಕರಿತೀವಿ ನಾವು. ಪ್ರೆಷರ್ ಗ್ರೂಪ್ಸ್ ಇರಬೇಕು. ಮೊದಲಿಂದನೂ ಸಹ ನಮಗೆ ಸ್ವಾತಂತ್ರ್ಯ ಪೂರ್ವದಿಂದನೂ ಇಂತಹ ಪ್ರೆಷರ್ ಗ್ರೂಪ್ಸೇ ಒಂದು ಒತ್ತಡದಿಂದನೇ ಸ್ವಾತಂತ್ರ್ಯ ಹೋರಾಟ ಮತ್ತು ಸ್ವಾತಂತ್ರ್ಯ ಚಳುವಳಿಗಳು ರೂಪುಗೊಂಡಿದ್ದನ್ನು ನಾವು ಗಮನಿಸಿದ್ದೀವಿ. ಸೊ ಆ ಒಂದು ಹಿನ್ನೆಲೆಯಲ್ಲಿ ನಮ್ಮ ಈ ನೌಕರರ ಸಂಘದ ಅಡಿಯಲ್ಲಿ ಚುನಾಯಿತರಾಗಿರುವಂತಹ ಹಾಗೂ ನಾಮನಿರ್ದೇಶನಗೊಂಡಿರುವಂತಹ ಎಲ್ಲ ನಿರ್ದೇಶಕರಿಗೆ, ಪದಾಧಿಕಾರಿಗಳಿಗೆ ನಾನು ಶುಭವನ್ನು ಹಾರೈಸ್ತಾ, ತಾವೆಲ್ಲರೂ ಸರ್ಕಾರಿ ನೌಕರರ ಶ್ರೇಯೋಭಿಲಾಷೆಗಾಗಿ ತಾವು ದುಡಿತೀರಿ ಅಂತ ಆಶಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ. ನನಗೆ ಸಭೆ ಇರೋದ್ರಿಂದ ದಯಮಾಡಿ ಹೋಗಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಾನು ಮನವಿ ಮಾಡ್ಕೊಳ್ತೇನೆ. Thank you. ನಮ್ಮ ಜಿ.